Ayurveda Dinacharya segment ಏನು Ayush TVಯಲ್ಲಿ ನಡೀತಾ ಇದೆ. ಸೊ ಇದರಲ್ಲಿ ಹಲವಾರು ರೆಸ್ಪಾನ್ಸ್ಗಳು ಸಿಗ್ತಾ ಇದೆ, ಹಲವಾರು ಪ್ರಶ್ನೆಗಳು ಸಿಗ್ತಾ ಇದೆ. ಅದರಲ್ಲೂ ಕೂಡ ಸರ್ ಆಯುರ್ವೇದದಲ್ಲಿ ದಿನಚರಿ ಅಂತ ಹೇಳಿದ್ರಿ, ದಿನಚರ್ಯ ಅಂದರೆ ಏನು ಅಂತ ಹೇಳಿದ್ರಿ, ಏನೇನು ಫಾಲೋ ಮಾಡಬೇಕು, ಎಷ್ಟು ಗಂಟೆಗೆ ಎದ್ದೇಳಬೇಕು, ಎಷ್ಟು ನೀರು ಕುಡಿಬೇಕು, ಯಾರು ಕುಡಿಬಾರ್ದು ಎಲ್ಲ ಹೇಳಿದ್ದೀರಾ. ಇದರಿಂದ ಏನೆಲ್ಲ ಲಾಭಗಳು ಸರ್, ನಮ್ಮ ಆರೋಗ್ಯಕ್ಕೆ ಏನಾದರೂ ಇದರಿಂದ ಒಳ್ಳೇದಾಗುತ್ತಾ, ಹಂಗಿತ್ತು ಅಂದರೆ ಏನೇನಾಗುತ್ತೆ ಅನ್ನೋ ಒಂದು ಪ್ರಶ್ನೆಗೆ ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಉತ್ತರ ಕೊಡೋದಕ್ಕಿದ್ದೇನೆ ಇಲ್ಲಿ. ಸೊ ಮೊದಲನೇದಾಗಿ, ಯಾರು ಈ ಆಯುರ್ವೇದದ ಅಥವಾ ಆಯುರ್ವೇದದಲ್ಲಿ ಹೇಳಿರುವಂತಹ ದಿನಚರ್ಯವನ್ನು ಫಾಲೋ ಮಾಡ್ತಾ ಇರ್ತಾರೆ ಅವರಲ್ಲಿ ಏನೇನು ಬೆನಿಫಿಟ್ಸ್ ಕಾಣಿಸ್ಕೊಳ್ಳುತ್ತೆ, ಅದು ಶಾರೀರಿಕವಾಗಿರ್ಬೋದು, ಅಂದರೆ ಬಾಡಿಗಿರ್ಬೋದು, ಮಾನಸಿಕವಾಗಿಯೂ ಇರ್ಬೋದು. ನೋಡಿ, ಶರೀರ ಮಾನಸ ಅಂತ ಎರಡು ಹೇಳ್ತಾರೆ ಆಯುರ್ವೇದದಲ್ಲಿ. ಇವಾಗ ಮಾಡರ್ನ್ ಕನ್ಸೆಪ್ಟಲ್ಲಿ ನಾವು ಫಿಸಿಕಲ್, ಮೆಂಟಲ್, ಸ್ಪಿರಿಚುವಲ್, ಇಮೋಷ್ನಲ್ ಅಂತ ಹೇಳ್ತೇವೆ. ಫಿಸಿಕಲ್ ಅನ್ನೋದು ಶಾರೀರಿಕ ಅಥವಾ ಶಾರೀರಿಕ, ಮೆಂಟಲ್, ಇಮೋಷ್ನಲ್, ಸ್ಪಿರಿಚುವಲ್ ಇದೆಲ್ಲ ಕೂಡ ಮಾನಸಿಕದಲ್ಲೇ ಬರುವಂಥದ್ದು. ನೋಡಿ, ಎಲ್ಲ ಕಂಪ್ಲೀಟಾಗಿ ಮುಂಚೆನೇ ಕಂಬೈನ್ ಆಗಿತ್ತು. ಸೊ ತುಂಬ ಜನ ಮೆಂಟಲ್ ಅಂದ ತಕ್ಷಣ ಸರ್ ಈ ವರ್ಡನ್ನು ಯೂಸ್ ಮಾಡಬೇಡಿ ಅಂತ ಹೇಳ್ತಾರೆ. ಮೆಂಟಲ್ ಅಂತ ಹೇಳಿದರೆ ನಮ್ಮ ಮೈಂಡ್ ಸೆಟ್ ಅಥವಾ ಮಾನಸಿಕ ದೃಢತೆ ಹೇಗಿದೆ, ಮಾನಸಿಕವಾದ ಸ್ಥೈರ್ಯತೆ ಹೇಗಿದೆ, ಅದಕ್ಕೆ ನಾವು ಮೆಂಟಲ್ ಅಂತ ಯೂಸ್ ಮಾಡ್ತೇವೆ. ಸೊ ಒಬ್ಬ ಮನುಷ್ಯ ಸರಿಯಾಗಿ ಇದ್ದಾನೆ ಅಂತ ಹೇಳೋದಕ್ಕೆ ಅವರು ಫಿಸಿಕಲಿನೂ ಸರಿಯಾಗಿರಬೇಕು, ಮೆಂಟಲಿ, ಸ್ಪಿರಿಚುವಲಿ, ಇಮೋಷ್ನಲಿ ಕೂಡ ಚೆನ್ನಾಗಿರಬೇಕು. ಶರೀರ ಮಾನಸ ಅಂತ. ಸೊ ಈ ಶರೀರ ಮಾನಸ ಏನು ವೃದ್ಧಿಗಳಿದೆ ಅಥವಾ ಆ ಡೆವಲಪ್ಮೆಂಟ್ಸ್ಗಳಿದೆ ಅಥವಾ ಅದರ ಸ್ಥೈರ್ಯತೆ ಏನಿದೆ, ಇದನ್ನೆಲ್ಲ ಕೂಡ ನಾವು ದಿನಚರ್ಯದಿಂದ ಅಚೀವ್ ಮಾಡ್ಬೋದು, ಅಟೈನ್ ಮಾಡ್ಬೋದು ಅಂತ ಸಿಂಪಲ್ ಎಕ್ಸಾಂಪಲ್ ತೊಗೊಳ್ತೇನೆ ನಾನು. ಸೊ ಪ್ರತಿ ಟೈಮ್ ಕೂಡ ನಾನು ಈ ಬ್ರಾಹ್ಮಿ ಮುಹೂರ್ತದ ಎಕ್ಸಾಂಪಲ್ ತೊಗೊಳ್ತಾ ಇರ್ತೇನೆ. ಸೊ ಇವತ್ತು ಕೂಡ ಬ್ರಾಹ್ಮಿ ಮುಹೂರ್ತದ ಎಕ್ಸಾಂಪಲೇ ತೊಗೊಳ್ತೇನೆ. ಯಾರ್ಯಾರು ಬೆಳಿಗ್ಗೆ ಎದ್ದೇಳಬೇಕು, ಯಾರ್ಯಾರು ಎದ್ದೇಳಬಾರ್ದು ಅಂತ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ ಆಲ್ರೆಡಿ. ಸೊ ಬೆಳಿಗ್ಗೆ ಬೇಗ ಎದ್ದರೆ ಏನೆಲ್ಲ ಬೆನಿಫಿಟ್ಸ್ ಅಂತ ನಾನು ನಿಮ್ಗೆ ಹೇಳಿಕ್ಕೆ ಶುರು ಮಾಡ್ತೇನೆ. ಮೊದಲನೇದಾಗಿ ಅವರ ಮಾನಸಿಕ ಸ್ಥೈರ್ಯತೆ ಜಾಸ್ತಿ ಆಗುತ್ತೆ. ಅವರಿಗೆ ಒಂದು ಅಚೀವ್ಮೆಂಟ್ ಮಾಡೋದು ಅಥವಾ ಸಾಧನೆ ಮಾಡೋದಕ್ಕೆ ದಾರಿ ಆಗುತ್ತೆ. ನೋಡಿ, ಅವ್ರ ಮನಸ್ಸಲ್ಲಿರುತ್ತೆ ಸಾಧನೆ ಮಾಡಬೇಕು ಅಂತ, ಬಟ್ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಅವ್ರು ಎದ್ರು ಅಂತ ಹೇಳಿದರೆ ಆ ಎನ್ವಿರಾನ್ಮೆಂಟ್ ಇರಲಿ ಅಥವಾ ಆ ಸೈಲೆನ್ಸ್ ಇರಲಿ, ಅದರಲ್ಲಿ ಅವರ ಅಚೀವ್ಮೆಂಟ್ ಏನಿದೆ ಅದು ಜಾಸ್ತಿ ಆಗ್ಲಿಕ್ಕೆ ಶುರು ಆಗುತ್ತೆ. ಇದು ಒಳ್ಳೆ ಬೆನಿಫಿಟ್ ಅವರಿಗೆ. ಇನ್ನು ಇಮ್ಯುನಿಟಿ ಜಾಸ್ತಿ ಆಗ್ಲಿಕ್ಕೆ ಶುರು ಆಗುತ್ತೆ. ಹೇಗೆ ಸರ್ ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಇಮ್ಯುನಿಟಿ ಹೇಗೆ ಜಾಸ್ತಿ ಆಗುತ್ತೆ ಅಂತ? ಹೇಗೆ ಜಾಸ್ತಿ ಆಗುತ್ತೆ ಅಂತ ಹೇಳಿದರೆ, ಅವರು ಕರೆಕ್ಟಾಗಿ ನೈಟ್ ಸ್ಲೀಪನ್ನು ಕಂಪ್ಲೀಟ್ ಮಾಡಿರ್ತಾರೆ. ಬೆಳಿಗ್ಗೆ ಬೇಗ ಎದ್ದೇಳೋದು ಅಂದ ತಕ್ಷಣ 12 ಗಂಟೆಗೆ ರಾತ್ರಿ 1 ಗಂಟೆಗೆ ನಿದ್ರೆ ಮಾಡಿಬಿಟ್ಟು 5 ಗಂಟೆಗೆ ಎದ್ದೇಳೋದಲ್ಲ. ಅವರು ಕರೆಕ್ಟಾಗಿ 9 ಗಂಟೆಗೆ 9:30ಗೆ ನಿದ್ರೆ ಮಾಡಿಬಿಟ್ಟು ಬೆಳಿಗ್ಗೆ 4:30, 5 ಗಂಟೆ, 5:30ಗೆ ಎದ್ದೇಳ್ತಾರೆ. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, ಸ್ಪೆಸಿಫಿಕಲಿ ಅವರ ಫಿಸಿಕಲ್ ಇಮ್ಯುನಿಟಿ ಬಗ್ಗೆ ನಾನು ಮಾತಾಡಲ್ಲ, ಅವರ ಮಾನಸಿಕ ಸ್ಥೈರ್ಯತೆ ಅಥವಾ ಮೆಂಟಲ್ ಇಮ್ಯುನಿಟಿ ಬಗ್ಗೆ ನಾನು ತುಂಬ ಮಾತಾಡ್ತಾ ಇದ್ದೇನೆ. ಅದು ಜಾಸ್ತಿ ಆಗ್ಲಿಕ್ಕೆ ಶುರು ಆಗುತ್ತೆ.
ಅಲ್ವಾ? ಸುಮ್ಮನೆ ಸುಮ್ಮನೆ ಇರಿಟೇಷನ್ ಆಗುವಂಥದ್ದು, ಕೋಪ ಬರುವಂಥದ್ದು, ಅಥವಾ ಖಿನ್ನತೆ ಆಗುವಂಥ ಒಂದು ಸಂದರ್ಭಗಳು, ಅಥವಾ ಬೇಜಾರಾಗುವಂಥ ಸಂದರ್ಭಗಳು, ಇದನ್ನು ಅವರು ಈಸಿಯಾಗಿ ಓವರ್ಕಮ್ ಮಾಡ್ತಾರೆ, ಇದನ್ನು ದಾಟಿ ಇದನ್ನು ಮೀರಿ ಮುಂದೆ ಹೋಗ್ತಾರೆ. ಸೊ ಇದೆಲ್ಲ ಕೂಡ ಬರೀ ಕಾಣಿಸುವಂಥದ್ದಲ್ಲ ಅಲ್ವಾ? ಪ್ರತ್ಯಕ್ಷವಾಗಿರುವಂಥದ್ದು ಬೆನಿಫಿಟ್ಸ್ಗಳು ಇರುತ್ತೆ, ಪರೋಕ್ಷವಾಗಿರುವಂಥ ಬೆನಿಫಿಟ್ಸ್ಗಳು ಇರುತ್ತೆ ದಿನಚರಿ ಫಾಲೋ ಮಾಡೋದ್ರಿಂದ. ಅದೇ ರೀತಿ ಪ್ರತಿನಿತ್ಯ ಯಾರು ಅಭ್ಯಂಗ ಸ್ನಾನ ಮಾಡ್ತಾ ಇರ್ತಾರೆ, ಇಲ್ಲ ಸರ್ ನಂಗೆ ಪ್ರತಿನಿತ್ಯ ಅಭ್ಯಂಗ ಆಯಿಲ್ ಅಪ್ಲೈ ಮಾಡೋದಕ್ಕೆ ಟೈಮ್ ಇರಲ್ಲ ಅಂತ ತುಂಬ ಜನ ಹೇಳೋರಿಗೆ ನಾನು ಏನು ಮಾಡಬೇಕಂತ ಹೇಳಿದ್ದೇನೆ. ನಿಮ್ಮ ತಲೆಗೆ, ಕಿವಿಗೆ ಮತ್ತು ಪಾದಕ್ಕೆ ಉಗುರು ಬೆಚ್ಚಗಿರುವಂಥ ಆಯಿಲನ್ನು ಅಪ್ಲೈ ಮಾಡಿದರೂ ಸಾಕು. ಸರ್ ಯಾವ ಆಯಿಲ್ ಅಂತ ಹೇಳಿದರೆ ಸಾಸಿವೆ ಎಣ್ಣೆ ಇರ್ಬೋದು ಅಥವಾ ಎಳ್ಳೆಣ್ಣೆ ಇರ್ಬೋದು, ಯಾವುದೂ ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಇರ್ಬೋದು. ಇದನ್ನು ಅಪ್ಲೈ ಮಾಡಿ ನೀವು ಸ್ನಾನ ಮಾಡಿದ್ರಿ ಅಂತ ಹೇಳಿದರೆ ಇದರಿಂದ ಚರ್ಮಕ್ಕೆ ಆಗುವಂಥ ಬೆನಿಫಿಟ್ಸ್ ಏನಪ್ಪ ಅಂತ ಹೇಳಿದರೆ ರಸಾಯನ ಅಂತ ಹೇಳ್ತೀವಿ. ಅಂದರೆ ಈ ಗ್ರೇಸ್ಫುಲ್ ಏಜಿಂಗ್, ವಯಸ್ಸಾದರೂ ಕೂಡ ಚರ್ಮಕ್ಕೆ ಒಂದು ಕಾಂತಿ ಇರುವಂಥದ್ದು, ಗ್ಲೋ ಇರುವಂಥದ್ದು, ಲಕ್ಷಣ ಇರುವಂಥದ್ದು, ಇದು ಬೆನಿಫಿಟ್ಸ್ಗಳು. ಅದೇ ರೀತಿ ಅವರ ಕೂದಲಿಗೆ ಏನೆಲ್ಲ ಬೆನಿಫಿಟ್ಸು ಅಂತ ಹೇಳಿದರೆ ಅವರ ತಲೆಯ ಮೇಲೆ ಏನು ಕೂದಲುಗಳಿರುತ್ತೆ ಅದು ಈಸಿಯಾಗಿ ವೈಟ್ ಆಗಲ್ಲ, ಗ್ರೇ ಆಗಲ್ಲ, ಅಥವಾ ಹೇರ್ ಲಾಸ್ ಆಗಲ್ಲ. ಆಟೋ ಇಮ್ಯೂನ್ ಡಿಸೀಸ್ಗಳು, ಎಲೋಪೇಶಿಯಾ ಏರಿಯೇಟಾ ಅಂತ ಕೆಲವೊಂದು ಏನು ಡಿಸೀಸಸ್ಗಳಿದೆ ಹೇರಿಗೆ ಸಂಬಂಧಪಟ್ಟದ್ದು, ಅದು ಆಗಲ್ಲ ಈಸಿಯಾಗಿ, ಅಥವಾ ತುಂಬ ಡ್ಯಾಂಡ್ರಫ್ಗಳಾಗಲ್ಲ, ಕ್ಲೀನಾಗಿರುತ್ತೆ ಹೇರ್ಸು. ನೋಡಿ, ಇದೆಲ್ಲ ಕೂಡ ಬೆನಿಫಿಟ್ಸು. ಅದೇ ಈಗ ಕೂದಲಿಗೂ ಆಯಿತು ಬೆನಿಫಿಟ್ಸು. ಪಾದಾಭ್ಯಂಗದಿಂದ ಅಥವಾ ಪಾದಕ್ಕೆ ಆಯಿಲ್ ಹಾಕೋದ್ರಿಂದ ಅವರಿಗೆ ಏನು ಪಾದ ಒಡೆದು ಹೋಗುತ್ತೆ ಅಥವಾ ಪಾದದ ಸ್ಕಿನ್ ಏನು ಹಾಳಾಗ್ತಾ ಇರುತ್ತೆ ಅದು ಎಲ್ಲ ಸರಿಯಾಗುತ್ತೆ. ಪ್ಲಸ್ ಕಣ್ಣಿನ ದೃಷ್ಟಿ ಚೆನ್ನಾಗಿರುತ್ತೆ. ನೋಡಿ, ಎಷ್ಟೊಂದು ಒಳ್ಳೆ ಕನ್ಸೆಪ್ಟ್ ಇದು. ಪ್ರತಿನಿತ್ಯವೂ ಯಾರು ಪಾದಾಭ್ಯಂಗ ಮಾಡ್ಕೊಳ್ತಾರೆ ಅವರ ಪಾದಕ್ಕೆ ಅವರು ಆಯಿಲನ್ನು ಅಪ್ಲೈ ಮಾಡಿಬಿಟ್ಟು ಲೈಟಾಗಿ 5-6 ನಿಮಿಷನೋ 8 ನಿಮಿಷನೋ ಆಯಿಲ್ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಮಸಾಜ್ ಮಾಡಿ ಯಾರು ಸ್ನಾನ ಮಾಡ್ತಾರೆ ಅವರ ಕಣ್ಣಿನ ದೃಷ್ಟಿ ಏನಿರುತ್ತೆ ಅದು ಯಾವಾಗಲೂ ಚೆನ್ನಾಗಿರುತ್ತೆ ಅಂತ ರೆಫರೆನ್ಸ್. ಸೊ ಇದು ಕೂಡ ಒಂದು ಬೆನಿಫಿಟ್. ಅದೇ ರೀತಿ ಪ್ರತಿಯೊಂದು ದಿನಚರ್ಯದ ಏನು ಕಾರ್ಯ ಇದೆ ಅದರಿಂದ ಹಲವಾರು ಬೆನಿಫಿಟ್ಸ್ಗಳು, ಉಪಯೋಗಗಳು ಆರೋಗ್ಯಕ್ಕೆ ಇದ್ದೇ ಇರುತ್ತೆ. ಇವತ್ತು ನಾನು ಸಂಕ್ಷಿಪ್ತವಾಗಿ ಏನೆಲ್ಲ ಬೆನಿಫಿಟ್ಸ್ಗಳು ಇರುತ್ತೆ ಅಂತ ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ಮುಂಬರುವ ಸಂಚಿಕೆಗಳಲ್ಲಿ ಸ್ಪೆಸಿಫಿಕ್ ಆಗಿ ಯಾವ ಒಂದು ದಿನಚರ್ಯವನ್ನು ನಾವು ಫಾಲೋ ಮಾಡಿದರೆ ಅದಕ್ಕೆ ಯಾವ ಬೆನಿಫಿಟ್ಸ್ಗಳಿರುತ್ತೆ, ಅದನ್ನು ಯಾರು ಫಾಲೋ ಮಾಡಬೇಕು, ಅದನ್ನು ಯಾರು ಫಾಲೋ ಮಾಡಬಾರ್ದು ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ ಮತ್ತು ಸ್ವಸ್ಥರಾಗಿರಿ. ನಮಸ್ಕಾರ.